ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನಮ್ಮ ಕಾಲಿರುತ್ತಲ್ಲ, ಕಾಲು ಹಿಂಭಾಗ ನೋಡಿ, ಈ ಥರ ಪ್ಲೇಸಲ್ಲಿ ತುಂಬ ಕಾಲು ಒಡೆದಿರುತ್ತೆ, ಸೀಳಾಗಿರುತ್ತೆ, ತುಂಬ ಉರಿತಿರುತ್ತೆ. ಈಗ ಒಂದು ಚಳಿಗಾಲ ಹೋಯ್ತಲ್ಲ, ಈ ವರ್ಷ ಜಾಸ್ತಿ ಚಳಿ ಇರಲಿಲ್ಲ, ಬಟ್ ಆದರೂ ಸಮ್ ಪ್ರಾಬ್ಲಮ್ಸ್ ಆಗೇ ಆಗಿರುತ್ತೆ ಈ ಥರ ಕಾಲಲ್ಲಿ. ಆ್ಯಂಡ್ ಇದನ್ನು ನಾನು ಒಂದು ನ್ಯಾಚುರಲ್ ಸ್ಕ್ರಬ್ ಮಾಡ್ಕೊಂಡು ಕಾಲು ಯಾವ ರೀತಿ ವೈಟ್ ಮಾಡ್ಕೊಳ್ಳೋದು, ಅಷ್ಟೇ ಅಲ್ಲದೆ ಆ ರೀತಿ ನಮಗೆ ಒಡೆದಿದ್ರೆ ಯಾವ ರೀತಿ ನಾವು ಕಾಲು ಸರಿ ಮಾಡ್ಕೊಳ್ಳೋದು ಅನ್ನೋದನ್ನ ಕೂಡ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅದು ಮನೆ ಮದ್ದನ್ನ ಯೂಸ್ ಮಾಡ್ಕೊಂಡು, ಯಾವುದೇ ಥರ ಕ್ರೀಮ್ ಅಲ್ಲ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್, ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಜಾಸ್ತಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ತುಂಬಾ ಒಂದು ಒಳ್ಳೆ ಹೋಮ್ ರೆಮಿಡಿ ಇವತ್ತಿಂದು. ಬನ್ನಿ, ಇದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ ಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದು ಖಾಲಿ ಬೌಲ್ ತೊಗೊಳ್ಳಿ ಫಸ್ಟು. ನೋಡಿ, ಈ ಥರ ಒಂದು ಖಾಲಿ ಬೌಲ್ ತೊಗೊಳ್ಳಿ. ನಾನಿಲ್ಲಿ ಆಲೂಗೆಡ್ಡೆ ತುರಿತಾ ಇದ್ದೀನಿ. ಆಲೂಗೆಡ್ಡೆಯಲ್ಲಿ ತುಂಬ ಅಂದರೆ ತುಂಬಾ ಒಂದು ಒಳ್ಳೊಳ್ಳೆ ಅಂಶ ಇದೆ. ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ ಅಪ್ಲೈ ಮಾಡ್ಕೊಂಡು ಇದರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ. ಸೊ ಈಗ ಕ್ವಿಕ್ಕಾಗಿ ಇದನ್ನು ತುರ್ಕೊಬಿಡ್ತೀನಿ. ಮಿಕ್ಸಿಯಲ್ಲಿ ಕೂಡ ನೀವು ಮಾಡ್ಕೋಬೋದು ಇಷ್ಟ ಇದ್ದವರು, ಇಲ್ಲ ನಮಗೆ ನ್ಯಾಚುರಲ್ ಆಗಿ ಬೇಕು ಅನ್ನೋರು ಈ ರೀತಿ ತುರಿಯೋದು ತೊಗೊಂಡು ಈ ರೀತಿ ತುರಿದ್ಬಿಡಿ. ತುರಿದ್ಬಿಟ್ಟು ಫ್ರೆಂಡ್ಸ್, ಅದ ಹಾಂ ಹ್ಞೂ, ನಮ್ಮ ಪಾಪು ಇಲ್ಲಿ ಎಡಿಟ್ ಮಾಡ್ಬೇಕಾದ್ರೆ ನನ್ನ ಪಕ್ಕ ಕೂತಿದ್ದಾಳೆ. ಅವಳ ವಾಯ್ಸ್ ಬಂದರೆ ಸ್ವಲ್ಪ ಕ್ಷಮೆ ಇರಲಿ, ಓಕೆನಾ ಫ್ರೆಂಡ್ಸ್? ನೋಡಿ, ಇಷ್ಟು ಸಾಕಾಗತ್ತೆ. ನಾನು ಒಬ್ಳಿಗೆ ಇಷ್ಟು ಸಾಕಾಗತ್ತೆ. ನಿಮ್ಮ ಕಾಲು ದೊಡ್ಡದಾ ಸಣ್ಣದಾ ಅದ್ರ ಮೇಲೆ ನಿಮ್ಮ ಒಂದು ಡಿಸಿಷನ್ ಇರುತ್ತೆ. ನಂದು ಮಾಮೂಲಿ ಆಗಿದೆ, ತುಂಬ ದೊಡ್ಡದು ಇಲ್ಲ, ತುಂಬ ಚಿಕ್ಕದು ಇಲ್ಲ, ಮಾಮೂಲಿ ಆಗಿದೆ. ಸೊ ಹಾಗಾಗಿ ನಾನು ಇಷ್ಟು ತೊಗೊಂಡಿದ್ದೀನಿ, ಸಾಕಾಗತ್ತೆ ಇಷ್ಟು. ಆ್ಯಂಡ್ ಇನ್ಸ್ಟೆಂಟಾಗೆ ಮಾಡಿಕೊಂಡ್ರೆ ಬೆಸ್ಟ್ ಇದು. ಮಾಡಿಟ್ಟು ಯಾವತ್ತೇ ಯೂಸ್ ಮಾಡಬಾರ್ದು. ಇವಾಗ ಯೂಸ್ ಮಾಡ್ತೀವಿ ಅಂದರೆ ಇವತ್ತೇ ನೀವು ಇದನ್ನು ತಗೊಳ್ಳಿ, ಓಕೆನಾ? ನೋಡಿ, ಈ ರೀತಿ ನಾನು ಫಸ್ಟ್ ಇಲ್ಲಿ ಆಲೂಗೆಡ್ಡೆ ರಸ ತೊಗೊಂಡಿದ್ದೀನಿ ಗಾಯ್ಸ್. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಕೋಲ್ಗೇಟ್ ಹಾಕ್ತಾಯಿದ್ದೀನಿ. ನೀವು ಇದೇ ಹಾಕಬೇಕು ಅಂತೆಲ್ಲ, ಯಾವುದಾದ್ರೂ ತಗೊಳ್ಳಿ, ಆದರೆ ಬಿಳಿದಿರೋದು ತೊಗೊಳ್ಳಿ ಕೋಲ್ಗೇಟ್, ಓಕೆನಾ? ಬೇರೆ ಕಲರ್ ಇರೋದೆಲ್ಲ ತಗೋಬೇಡಿ. ನೋಡಿ, ನಾನಿಲ್ಲಿ ನೀಲಿದಿದ್ರೂ ಪರವಾಗಿಲ್ಲ, ಬಿಳಿ ನೀಲಿ ಇವೆಲ್ಲ ತೊಗೋಬೋದು, ಬಟ್ ಬೇರೆ ಕಲರ್ ಇದ್ದರೆ ತೊಗೋಬೇಡಿ. ನೆಕ್ಸ್ಟ್ ಒಂದು ಅರ್ಧ ನಿಂಬೆಹಣ್ಣು ನಾನಿಲ್ಲಿ ಕೊಯ್ತಾ ಇದ್ದೀನಿ. ಕೊಯ್ದು ಇಟ್ಕೊಂಡಿದ್ದೀನಿ ಫಸ್ಟೇ, ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತಲೇ ನಿಂಬೆಹಣ್ಣು ಹಾಕ್ತಿದ್ದೀನಿ. ನಿಮ್ಮ ಹತ್ರ ನಿಮ್ಮ ಮನೇಲಿದ್ದರೆ ನೀವು ಸೋಡಾ ಪುಡಿ ಕೂಡ ಹಾಕೋಬೋದು. ಸೋಡಾ ಪುಡಿ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ, ಏಕೆಂದರೆ ಕಾಲಿಗೆ ಯೂಸ್ ಮಾಡ್ತಿರೋದಲ್ವ, ನೀಟಾಗಿ ಬ್ಲೀಚ್ ಕೂಡ ಆಗುತ್ತೆ, ವೈಟನಿಂಗ್ ಆಗುತ್ತೆ. ಸೋಡಾ ಪುಡಿ ಇದ್ದರೆ ನೀವು ಅದನ್ನು ಯೂಸ್ ಮಾಡಿ. ನಮ್ಮ ಮನೇಲಿ ನಾನು ಸೋಡಾ ಯೂಸ್ ಮಾಡಲ್ಲ, ನಾವು ಸೋಡಾ ಪುಡಿ ಯೂಸ್ ಮಾಡ್ಕೊಂಡು ಅಡುಗೆ ಕೂಡ ಮಾಡಲ್ಲ. ಸೊ ಹಾಗಾಗಿ ನಾನು ತೊಗೊಂಬಂದಿಲ್ಲ. ನಾನಿಲ್ಲಿ ಅದ್ರ ಬದಲು ಉಪ್ಪು ಹಾಕ್ತಾಯಿದ್ದೀನಿ. ನೀವು ಸೋಡಾ ಪುಡಿನೂ ಹಾಕಿ ಉಪ್ಪು ಕೂಡ ಹಾಕೋಬೋದು. ನೋಡಿ, ಇನ್ನೊಂದು ಸ್ವಲ್ಪ ಲೆಮನ್ ತೊಗೊಂಡು ನೀಟಾಗಿ ಹಿಂಡ್ಕೊತಾ ಇದ್ದೀನಿ, ರಸ ಎಲ್ಲ ನೀಟಾಗಿ ಬರಲಿ ಅಂತ. ಈಗ ಇಷ್ಟು ನಾನು ಏನು ಮಾಡ್ತೀನಿ ಅಂದರೆ, ನಾನು ಆಗಲೇ ಹೇಳ್ದಂಗೆ ಸೋಡಾ ಪುಡಿ ಕೂಡ ನೀವು ಹಾಕಿ ಇಷ್ಟು ಕೈಯಲ್ಲೇ ತಿರುಗ್ತಾ ಇದ್ದೀನಿ. ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ. ನೀವು ಕಣ್ಣು ಮುಚ್ಕೊಂಡು ಸೋಡಾ ಪುಡಿ ಹಾಕೋಬೋದು. ಅಲ್ಲಿರೋಂಥ ಧೂಳು ಡಸ್ಟೆಲ್ಲ ನೀಟಾಗಿ ತೆಗೆಯುತ್ತೆ ಸೋಡಾ ಪುಡಿ ಅಂತ ಹೇಳ್ತೀನಿ. ಈಗ ಇಷ್ಟು ಚೆನ್ನಾಗಿಲ್ಲಿ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ತಿದ್ದೀನಿ, ಯಾವುದೇ ಥರ ಸ್ಪೂನೆಲ್ಲ ಏನೂ ತೊಗೊಂಡಿಲ್ಲ. ನಿಂಬೆಹಣ್ಣು ಜ್ಯೂಸ್ ತೊಗೊಂಬಿಟ್ಟು ನಿಂಬೆಹಣ್ಣು ಎಸಿಬೇಡಿ, ಯಾಕೆ ಅಂತ ನಿಮಗೆ ಗೊತ್ತಾಗುತ್ತೆ ಮುಂದೆ, ಅದು ಕೂಡ ನಮಗೆ ಬರುತ್ತೆ, ಓಕೆನಾ? ಬಾಳಿಕೆ. ಬನ್ನಿ ಇವಾಗ ಹೇಗೆ ಅಪ್ಲೈ ಮಾಡೋದು, ಇದರಿಂದ ಏನೇನು ಬೆನಿಫಿಟ್ಸ್ ಅಂತ ಶೇರ್ ಮಾಡ್ಕೋತೀನಿ, ಓಕೆನಾ? ಗಾಯ್ಸ್, ಮೊದಲನೇದಾಗಿ ಹೇಳಬೇಕು ಅಂದರೆ ನಾನು ಯಾವುದೇ ಥರ ಪೆಡಿಕ್ಯೂರ್ ಮಾಡಿಸಲ್ಲ, ಓಕೆನಾ? ಸುಮ್ಮನೆ ಪಾರ್ಲರ್ಗೆಲ್ಲ ಹೋಗಿ 500,000 ಖರ್ಚು ಮಾಡಿ ಪೆಡಿಕ್ಯೂರ್ ಮಾಡಿಸೋದ್ಕಿಂತ ಇದು ಪೆಡಿಕ್ಯೂರ್ ಥರ ವರ್ಕು ಕೂಡ ಆಗುತ್ತೆ, ಮನೆಯಲ್ಲೇ ಯೂಸ್ ಮಾಡಿ ನೀವು, ಓಕೆನಾ? ನೋಡ್ತಾ ಇರ್ಬೋದು ನನ್ನ ಕಾಲು ಎಷ್ಟು ಫಿನಿಶ್ ಇದೆ, ಒಂದು ಹತ್ರ ಎಲ್ಲೂ ಕೊಯ್ದಿಲ್ಲ, ಒಂದು ಹತ್ರ ಒಡೆದಿರೋದು ಈ ಥರ ಎಲ್ಲ ಏನೂ ಆಗಿಲ್ಲ. ಏಕೆಂದರೆ ನಾನು ಹಂಗೆ ಮೇಂಟೈನ್ ಮಾಡ್ತೀನಿ, ನೀವು ಅದೇ ಥರ ಮೇಂಟೈನ್ ಮಾಡಿದ್ರೆ ನನ್ನ ಕಾಲು ಯಾವ ರೀತಿ ಇದೆ ಆ ರೀತಿಯೇ ಆಗುತ್ತೆ. ನೋಡಿ, ಫುಲ್ಲು ನಿಮಗೆ ಕಾಣಿಸ್ಲಿ ಅಂತ ಈ ಕಡೆ ಸೈಡ್ ಬೇರೆ ಮಾಡಿ ತೋರಿಸ್ದೆ. ಫ್ರೆಂಡ್ಸ್, ಏನು ಗೊತ್ತಾ, ಆ ಥರ ಇದ್ದರೆ ಕಾಲೇನಾದರೂ ಒಡೆದ್ಬಿಟ್ಟಿದ್ರೆ ನಾವು ಸ್ಲಿಪ್ಪರ್ ಹಾಕೊಂಡಾಗ, ಹೈಟ್ ಸ್ಲಿಪ್ಪರ್ ಹಾಕೊಂಡಾಗ ಅದು ಎದ್ದು ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸಲ್ಲ, ಏನೋ ಒಂಥರ ನಮಗೆ ಮುಜುಗರ ಆಗ್ತಿರುತ್ತೆ. ಅಷ್ಟೇ ಅಲ್ಲದೆ ಉರಿಯೋದು, ನೋವಾಗ್ತಿರೋದೆಲ್ಲ ಆಗ್ತಿರುತ್ತೆ ಒಡೆಯೋದಿದ್ರೆ, ಹಿಂಭಾಗದಲ್ಲಿ ಒಡೆದಿದ್ರೆ. ನೋಡಿ, ಈ ರೀತಿ ನಿಂಬೆಹಣ್ಣು ಎಸಿಬೇಡಿ ಅಂದಿದ್ದು ಯಾಕೆ ಗೊತ್ತಾ, ಆ ರೀತಿ ಸಿಪ್ಪೆ ತಗೊಂಡು ಈ ರೀತಿ ಸ್ಕ್ರಬ್ ಮಾಡಿ ಅಂತ. ನೋಡಿ, ನನ್ನ ಕಾಲು ಇನ್ನೂ ಚೆನ್ನಾಗಿ ಉಜ್ಜಿದ್ರೆ ಇನ್ನೂ ವೈಟ್ ಆಗುತ್ತೆ, ಬಟ್ ನಾನು ಉಜ್ಜಲ್ಲ. ಅಷ್ಟೇ ಅಲ್ಲದೆ ಬ್ಲೀಚಿಂಗ್ ಕೂಡ ಆಗುತ್ತೆ. ಉಪ್ಪು ನೀಟಾಗಿ ಇದನ್ನು ಸ್ಕ್ರಬ್ ಮಾಡುತ್ತೆ. ನಿಂಬೆಹಣ್ಣಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಬ್ಲೀಚು ಆಗುತ್ತೆ, ಅಲ್ಲಿರುವಂಥ ಕೀಟಾಣುಗಳೆಲ್ಲ ತೆಗಿಯೋಕ್ಕೂ ಹೆಲ್ಪ್ ಮಾಡುತ್ತೆ. ಏನಾದರೂ ಇನ್ಫೆಕ್ಷನ್ ಆಗಿದ್ದರೆ ಅದು ಕೂಡ ಹೋಗುತ್ತೆ ಅಂತ ಹೇಳ್ತೀನಿ. ಕೋಲ್ಗೇಟಲ್ಲಿ ತುಂಬಾ ಒಂದು ಒಳ್ಳೊಳ್ಳೆ ಪ್ರಾಪರ್ಟೀಸ್ ಇರುತ್ತೆ, ನೀವು ಕಣ್ಣು ಮುಚ್ಕೊಂಡು ಅದನ್ನು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಇವತ್ತು ವಾರದ ದಿನ ಈ ವಿಡಿಯೋ ಮಾಡ್ತಿರೋದ್ರಿಂದ ನೆಲಗೆಲ್ಲ ಒರೆಸಿದ್ದೆ, ಸೊ ನೆಲ ಕೊಳೆ ಆಗುತ್ತೆ ಅಂತ ನಾನಿಲ್ಲಿ ಕಾಲು ಒರೆಸೋದು ಕೆಳಗಡೆ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ನೀವಾದರೆ ಇದನ್ನು ವಾಶ್ರೂಮಲ್ಲಿ ಮಾಡಿ ಅಂತ ಹೇಳ್ತೀನಿ. ನಾನು ಆಗಲೇ ಹೇಳ್ದಂಗೆ ಕೋಲ್ಗೇಟಲ್ಲಿ ಕೂಡ ಒಂದು ಒಳ್ಳೊಳ್ಳೇದಿದೆ, ಅದರಿಂದ ಯೂಸ್ ಬರೆದಿರ್ತಾರೆ, ಅದರಿಂದ ಏನೇನು ಹಾಕಿ ತಯಾರು ಮಾಡಿದ್ದೀವಿ ಅಂತ. ಆಲೂಗೆಡ್ಡೆಯಲ್ಲೂ ಅಷ್ಟೇ ವಿಟಮಿನ್ ಸಿ ಹೆಚ್ಚಿರೋದ್ರಿಂದ ಈ ರೀತಿ ನಮಗೆ ಕಾಲೇನಾದರೂ ಇನ್ಫೆಕ್ಷನ್ ಆಗಿದ್ದರೆ, ಒಡೆದಿದ್ರೆ ನಿಜವಾಗ್ಲೂ ಮಾಯ್ಶ್ಚರೈಸ್ ಚೆನ್ನಾಗಿ ಮಾಡುತ್ತೆ. ನೋಡಿ, ನನ್ನ ಕಾಲು ಎಷ್ಟು ವೈಟ್ ಇದೆ ಅಲ್ವಾ, ನಿಮ್ಗೆ ಇಷ್ಟ ಆಯಿತಾ? ಸೊ ಈ ರೀತಿ ನೀಟಾಗಿ ವಾಶ್ ಮಾಡಿ ಫ್ರೆಂಡ್ಸ್. ನನ್ನ ಕಾಲು ಬಂದಾಗ ಹೇಗಿತ್ತು, ಈಗ ಹೆಂಗಾಗಿದೆ ನೀವೇ ನೋಡ್ತಾ ಇರ್ಬೋದು. ನಿಮ್ಮ ಕಾಲು ವೈಟ್ ಆಗಬೇಕು, ಪೆಡಿಕ್ಯೂರ್ ಮಾಡಿಸ್ಕೋಬೇಕು ಅಂದರೂ ಕೂಡ ನೀವು ಈ ಒಂದು ಹೋಮ್ ರೆಮಿಡಿ ಟ್ರೈ ಮಾಡ್ಬೋದು. ಒಂದು ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ. ಕಣ್ಣು ಮುಚ್ಕೊಂಡು ನೀವು ಯೂಸ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ ವಾಶ್ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ. ಗಾಯ್ಸ್, ನಾನು ಇಲ್ಲಿ ಇವಾಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ಹೇಗಿದೆ ಅಂತ ನೀವು ಹೇಳಬೇಕು. ಇದನ್ನು ನೀವು ವಾರಕ್ಕೆ 2 ಸತಿ ಮಾಡೋದ್ರಿಂದ ಒಂದು ತಿಂಗಳಲ್ಲೇ ನಿಮ್ಮ ಕಾಲು ನೀಟಾಗಿ ಈ ರೀತಿ ನನ್ನ ಥರ ಇದೆಯಲ್ಲ ಆ ರೀತಿ ಆಗುತ್ತೆ.
ವಾಶ್ ಮಾಡ್ಕೊಂಡು ಒರೆಸ್ಕೊಂಡು ತೋರಿಸ್ತೀನಿ, ಓಕೆನಾ? ಹೇಗಾಗಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನಿಮಗೂ ಯಾವ ಥರ ವೀಡಿಯೋಸ್ ಬೇಕು ಅಂತ ಅದು ಕೂಡ ಕಮೆಂಟ್ ಮಾಡಿ ಕೇಳಿ. ಪಾಪ ಖುಷಿಯವರ ಖುಷಿ ಅಂತ ನನ್ನ ಸಬ್ಸ್ಕ್ರೈಬರ್ ನನ್ನ ಮೇಲೆ ಬೇಜಾರು ಮಾಡ್ಕೊಂಬಿಟ್ಟಿದ್ದಾರೆ. ನೀವು ಕೇಳ್ತೀರಾ ಅಷ್ಟೇ, ನಾವು ಹೇಳೋ ವೀಡಿಯೋ ಮಾಡಲ್ಲ ಅಂತ. ಡೆಫಿನೆಟ್ಲಿ ಒಂದಿನ ಮಾಡ್ತೀನಿ ನೀವು ಕೇಳೋ ವೀಡಿಯೋಸು, ವೆಯ್ಟ್ ಮಾಡ್ತೀರಿ, ಓಕೆನಾ? Bye, love you all, thank you so much video ನೋಡಿದ್ದಕ್ಕೆ.